ಎಲ್ಲರಿಗೂ ನಮಸ್ತೆ. ನಾನು ಈ ಕ್ಲಾಸಲ್ಲಿ ಚಾಪ್ಟರ್ ನಂಬರ್ ಇಪ್ಪತ್ತೆರಡು Temperature, ಕನ್ನಡದಲ್ಲಿ ತಾಪಮಾನ, ಈ ಚಾಪ್ಟರ್ದು ಬೇಸಿಕ್ ಕಾನ್ಸೆಪ್ಟ್ ಮತ್ತು ಅಪ್ಲಿಕೇಶನ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದ್ರ ಜೊತೆಲಿ ಒಂದು ಹತ್ತು ಪ್ರಾಕ್ಟೀಸ್ ಕ್ವಶನು ಸಾಲ್ವ್ ಮಾಡಿಸ್ತೀನಿ. ಸಾಮಾನ್ಯವಾಗಿ ಟೆಂಪ್ರೇಚರ್ ಅಥವಾ ತಾಪಮಾನ ಅಂದ್ರೇನು? ಫಾರ್ ಎಕ್ಸಾಂಪಲ್, ಯಾವ್ದಾರ ಒಂದು ವಸ್ತು ತೊಗೊಂಡ್ರೆ ಅದು ಎಷ್ಟು ಬಿಸಿ ಇದೆ ಅಥವಾ ಅದು ಎಷ್ಟು ತಣ್ಣಗಿದೆ ಅಂತ ಮೆಜರ್ ಮಾಡೋದನ್ನೇ ನಾವು ಟೆಂಪ್ರೇಚರ್ ಅಥವಾ ತಾಪಮಾನ ಅಂತ ಕರಿತೀವಿ. ಸಾಮಾನ್ಯವಾಗಿ ನಾವು ಟೆಂಪ್ರೇಚರ್ ಅಥವಾ ತಾಪಮಾನನ ಥರ್ಮೋಮೀಟರಿಂದ ಮೆಜರ್ ಮಾಡ್ತೀವಿ. ನಿಮಗೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ನೋಡಿ, ನೀರು ನೀರು ಕೊತ ಕೊತ ಅಂತ ಏನಾರ ಕುದೀತಾ ಇದ್ದರೆ ಅದ್ರ ಟೆಂಪ್ರೇಚರು ಹಂಡ್ರೆಡ್ ಡಿಗ್ರಿ ಸೆಲ್ಸಿಯಸ್ ಅಂತ ಹೇಳ್ಬೋದು. ಅದೇ ನೀರು ಐಸ್ ಏನಾರು ಆಗಿದ್ರೆ, ಫ್ರಿಜ್ ಫ್ರೀಝರ್ ಒಳಗಡೆ ಐಸ್ ಏನಾರು ಆಗಿದ್ರೆ ಅದ್ರ ಟೆಂಪ್ರೇಚರು ಝೀರೋ ಡಿಗ್ರಿ ಸೆಲ್ಸಿಯಸ್ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಟೆಂಪ್ರೇಚರ್ ಅಥವಾ ತಾಪಮಾನನ ಮೂರು ಯೂನಿಟ್ಸ್ ಮುಖಾಂತರ ಮೆಜರ್ ಮಾಡ್ತಾರೆ. ಮೊದಲನೇದು ಸೆಲ್ಸಿಯಸ್, ಎರಡನೇದು ಫ್ಯಾರನೀಟ್, ಮೂರನೇದು ಕೆಲ್ವಿನ್. ಫಸ್ಟ್ ನೋಡಿ, ಸೆಲ್ಸಿಯಸ್ ಯಾವಾಗ ಯೂಸ್ ಮಾಡ್ತೀವಿ ನಾವು? ಸಾಮಾನ್ಯವಾಗಿ ಪ್ರತಿದಿನದ ಟೆಂಪ್ರೇಚರ್ ಆಯಿತಾ, ಬೆಳಗ್ಗೆ ಹತ್ತು ಗಂಟೆಗೆ ಎಷ್ಟು ಟೆಂಪ್ರೇಚರ್ ಇದೆ, ಹನ್ನೆರಡು ಗಂಟೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಎಷ್ಟು ಟೆಂಪ್ರೇಚರ್ ಇದೆ, ಸಾಯಂಕಾಲ ಎಷ್ಟು ಟೆಂಪ್ರೇಚರ್ ಇದೆ, ಅಥವಾ ಮಧ್ಯರಾತ್ರಿ ಅಥವಾ ಮುಂಜಾನೆ ಎಷ್ಟು ಟೆಂಪ್ರೇಚರ್ ಇದೆ ಅನ್ನೋದನ್ನು ನಾವು ಸೆಲ್ಸಿಯಸ್ಸಲ್ಲಿ ಮೆಜರ್ ಮಾಡ್ತೀವಿ. ಮತ್ತು ಸಾಮಾನ್ಯವಾಗಿ ನೀರು ಅದೇನಾರ ಬಾಯ್ಲು ಅಥವಾ ನೀರಿನ ತಾಪಮಾನನ ನಾವು ಸೆಲ್ಸಿಯಸ್ಸಲ್ಲಿ ಮೆಜರ್ ಮಾಡ್ತೀವಿ. ನೆಕ್ಸ್ಟ್ ನೋಡಿ, ಫ್ಯಾರನೀಟ್. ಫ್ಯಾರನೀಟ್ ಯಾವುದ್ರಲ್ಲಿ ಮೆಜರ್ ಮಾಡ್ತೀವಿ? ಫ್ಯಾರನೀಟ್ ಎಲ್ಲಿ ಯೂಸ್ ಮಾಡ್ತೀವಿ ನಾವು? ನೋಡಿ, ಜ್ವರ ಏನಾರ ಬಂದರೆ ಡಾಕ್ಟ್ರು ಥರ್ಮೋಮೀಟ್ರ್ ಹಾಕ್ತಾರಲ್ಲ, ನಾಲ್ಗೆ ಕೆಳಗಡೆ ಥರ್ಮೋಮೀಟ್ರ್ ಇಟ್ಬಿಟ್ಟು ಚೆಕ್ ಮಾಡ್ತಾರಲ್ಲ, ಅದು ಫ್ಯಾರನೀಟಲ್ಲಿ ಹೇಳ್ತಾರೆ. ಜ್ವರ ಬಂದರೆ ಸಾಮಾನ್ಯವಾಗಿ ಹೆಲ್ತಿ ಹ್ಯೂಮನ್ ಬಾಡಿ ಆಯಿತಾ, ಅಂದರೆ ಆರೋಗ್ಯವಂತ ಮನುಷ್ಯನ ಟೆಂಪ್ರೇಚರ್ ಎಷ್ಟಿರುತ್ತೆ ಅಂದರೆ ninety eight point six Fahrenheit ಇರುತ್ತೆ ಆಯಿತಾ. ನೈಂಟಿ ಏಯ್ಟ್ ಪಾಯಿಂಟ್ ಸಿಕ್ಸ್ಗಿಂತ ಜಾಸ್ತಿ ಏನಾರು ಇದ್ದರೆ ಜ್ವರ ಇದೆ ಅಂತ ಅದರ ಅರ್ಥ ಆಯಿತಾ. ಸಾಮಾನ್ಯವಾಗಿ ಬಾಡಿ ಟೆಂಪ್ರೇಚರ್, ಹ್ಯೂಮನ್ ಬಾಡಿ ಟೆಂಪ್ರೇಚರ್ನ ಚೆಕ್ ಮಾಡಬೇಕಾದ್ರೆ ಫ್ಯಾರನೀಟ್ ಯೂಸ್ ಮಾಡ್ತೀವಿ. ಕೆಲ್ವಿನ್ನ ಸಾಮಾನ್ಯವಾಗಿ ಸೈಂಟಿಸ್ಟ್ ಅಥವಾ ರಿಸರ್ಚ್ ಸ್ಕಾಲರ್ ಯೂಸ್ ಮಾಡ್ತಾ ಇರ್ತಾರೆ ಆಯಿತಾ. ಎಕ್ಸಾಕ್ಟ್ ಟೆಂಪ್ರೇಚರ್ ಡೆಸಿಮಲ್ ಪಾಯಿಂಟಲ್ಲಿ ಟೆಂಪ್ರೇಚರ್ನ ಮೆಜರ್ ಮಾಡೋಕ್ಕೆ ಸಾಮಾನ್ಯವಾಗಿ ಎಲ್ಲ ಲ್ಯಾಬ್ಗಳಲ್ಲೂ ಸೈಂಟಿಸ್ಟು ಅಥವಾ ರಿಸರ್ಚ್ ಸ್ಕಾಲರು ಕೆಲ್ವಿನಲ್ಲಿ ಯೂಸ್ ಮಾಡ್ತಾ ಇರ್ತಾರೆ. Next conversion formula. Conversion formula ಎಲ್ಲಿ ಯೂಸ್ ಮಾಡ್ತೀವಿ ನೋಡಿ, ಫಾರ್ ಎಕ್ಸಾಂಪಲ್ ಏನು ಮಾಡ್ತಾರೆ ಅವರು, ಒಂದು ಟೆಂಪ್ರೇಚರ್ನ ಸೆಲ್ಸಿಯಸಲ್ಲಿ ಕೊಟ್ಬಿಟ್ಟು ಅದನ್ನು ಫ್ಯಾರನೀಟಲ್ಲಿ ಫೈಂಡ್ ಔಟ್ ಮಾಡಿ ಅಂತ ಕೇಳ್ತಾರೆ. ಕೆಲವೊಂದು ಸಲ ಏನು ಮಾಡ್ತಾರೆ, ಫ್ಯಾರನೀಟಲ್ಲಿ ಟೆಂಪ್ರೇಚರ್ ಕೊಟ್ಬಿಟ್ಟು ಸೆಲ್ಸಿಯಸಲ್ಲಿ ಫೈಂಡ್ ಔಟ್ ಮಾಡು ಅಂತ ಕೇಳ್ತಾರೆ. ಕೆಲವೊಂದು ಸಲ ಏನು ಮಾಡ್ತಾರೆ, ಕೆಲ್ವಿನಲ್ಲಿ ಕೊಟ್ಬಿಟ್ಟು ಟೆಂಪ್ರೇಚರ್ನ ಕೆಲ್ವಿನ್ ಕೆಲ್ವಿನಲ್ಲಿ ಕೊಟ್ಬಿಟ್ಟು ಸೆಲ್ಸಿಯಸಲ್ಲಿ ಫೈಂಡ್ ಔಟ್ ಮಾಡು ಅಂತ ಕೇಳ್ತಾರೆ. ಅಥವಾ ಕೆಲ್ವಿನಿಂದ ಫ್ಯಾರನೀಟ್ಗೆ ಕನ್ವರ್ಟ್ ಮಾಡಿ ಅಂತ ಕೇಳಿರ್ತಾರೆ. ಆವಾಗ ನಾವೇನು ಮಾಡಬೇಕು, ಫಾರ್ಮುಲಾ ಯೂಸ್ ಮಾಡಬೇಕು. ನೋಡಿ, ಎರಡು ಫಾರ್ಮುಲಾ ಇದೆ. ಒಂದು ಸೆಲ್ಸಿಯಸ್ಸಿಂದ ಫ್ಯಾರನೀಟ್ಗೆ C is equal to five by nine into F minus thirty two ಆಯಿತಾ. ನೆಕ್ಸ್ಟು ಸೆಲ್ಸಿಯಸ್ಸಿಂದ ಕೆಲ್ವಿನ್ಗೆ C equal to K minus two seventy three point one five. ಇವೆರಡು ಫಾರ್ಮುಲಾ ನೆನ್ಪಿಟ್ಕೊಂಡ್ರೆ ನಾವು ಮೂರನೇ ಫಾರ್ಮುಲಾ ಬರೀದಂತೆ ನಾವು ಪ್ರಾಬ್ಲಮ್ನ ಸಾಲ್ವ್ ಮಾಡ್ಬೋದು.
ಈ ಚಾಪ್ಟರ್ ಮೇಲೆ ಯಾವುದೇ ರೀತಿ ಕ್ವಶನ್ ಕೊಟ್ಟರು ನೀವು ಇವೆರಡು ಫಾರ್ಮುಲಾ ನೆನ್ಪಿಟ್ರೆ, ಆಯಿತಾ, ಇವೆರಡು ಫಾರ್ಮುಲಾ ನೆನ್ಪಿಟ್ರೆ ಯಾವುದೇ ಕ್ವಶನ್ ಕೊಟ್ಟರು ಸಾಲ್ವ್ ಮಾಡ್ಬೋದು. ಇಲ್ಲಿ ನೋಡಿ, ಫಸ್ಟ್ ಇದೆ ಸೆಲ್ಸಿಯಸ್ಸಿಂದ ಫ್ಯಾರನೀಟ್ಗೆ, ಸೆಲ್ಸಿಯಸ್ಸಿಂದ ಕೆಲ್ವಿನ್ಗೆ. ಅಕಸ್ಮಾತ್ ಏನಾದ್ರು ಅವರು ಕೆಲ್ವಿನಿಂದ ಫ್ಯಾರನೀಟ್ ಕೊಟ್ಟರೆ ಏನು ಮಾಡ್ತೀರಾ? ಅದಕ್ಕೇನು ಮಾಡಿ ಅಂದರೆ ಈ ಫಾರ್ಮುಲಾ ನೆನ್ಪಿಟ್ಕೊಳ್ಳಿ. ಈ ಫಾರ್ಮುಲಾ ಬರ್ಕೊಂಡು ಪುನಃ ಬರ್ಕೊಳ್ಳಿ. C is equal to K minus two seventy three point one five ಅಂತ ಬರ್ಕೊಳ್ಳಿ. ಫಾರ್ಮುಲಾ ಬರ್ಕೊಂಡು ಏನು ಮಾಡಿ, ಸಿ ಇದೆಯಲ್ಲ, ಸಿ ಜಾಗಕ್ಕೆ ಇದನ್ನು ಸಬ್ಸ್ಟಿಟ್ಯೂಟ್ ಮಾಡಿ. ಸಿ ಜಾಗಕ್ಕೆ ಇದನ್ನು ಸಬ್ಸ್ಟಿಟ್ಯೂಟ್ ಮಾಡಿ ಏನಾಗುತ್ತೆ, ಸಿ ಜಾಗಕ್ಕೆ five by nine into F minus thirty two ಅಂತ ಸಬ್ಸ್ಟಿಟ್ಯೂಟ್ ಮಾಡಿ equal K minus two seventy three point one five ಅಂತ ಬರ್ಕೊಳ್ಳಿ. ಈಗ ನೋಡಿ, ಸೆಲ್ಸಿಯಸ್ಸಿಂದ ಫ್ಯಾರನೀಟ್ಗೆ ಅಂದರೆ ಈ ಫಾರ್ಮುಲಾ ಯೂಸ್ ಮಾಡಿ, ಸೆಲ್ಸಿಯಸ್ಸಿಂದ ಕೆಲ್ವಿನ್ನು ಅಥವಾ ಕೆಲ್ವಿನಿಂದ ಸೆಲ್ಸಿಯಸ್ಗೆ ಅಂದರೆ ಈ ಫಾರ್ಮುಲಾ ಯೂಸ್ ಮಾಡಿ. ಇಲ್ಲಿ ನೋಡಿ, ಕೆಲ್ವಿನಿಂದ ಫ್ಯಾರನೀಟ್ ಆಯಿತಾ, ಕೆಲ್ವಿನಿಂದ ಫ್ಯಾರನೀಟ್ಗೆ ಅಂದರೆ ನೋಡಿ ಕೆಲ್ವಿನಿಂದ ಫ್ಯಾರನೀಟ್ಗೆ ಈ ಫಾರ್ಮುಲಾ ಯೂಸ್ ಮಾಡಿ ಆಯಿತಾ. ಜಸ್ಟ್ ವ್ಯಾಲ್ಯೂನ ಸಬ್ಸ್ಟಿಟ್ಯೂಟ್ ಮಾಡಿ ಆನ್ಸರ್ನ ಫೈಂಡ್ ಔಟ್ ಮಾಡಿ. ಇದಕ್ಕೇನ್ಬಿಟ್ಟು ಸಪ್ರೇಟಾಗಿ ಮೂರು ಫಾರ್ಮುಲಾ ನೆನ್ಪಿಟ್ಕೊಳ್ಳೋ ಅವಶ್ಯಕತೆ ಇಲ್ಲ, ಇವೆರಡು ಫಾರ್ಮುಲಾ ನೆನ್ಪಿಟ್ಕೊಳ್ಳಿ ಆಯಿತಾ. ನೆನ್ಪಿಟ್ಕೊಂಡು ಏನು ಮಾಡಿ ಆಯಿತಾ, ಅಕಸ್ಮಾತ್ ಅವ್ರೇನ ಕೆಲ್ವಿನಿಂದ ಫ್ಯಾರನೀಟ್ಗೆ ಏನಾರ ಕೇಳಿದ್ರೆ ಏನು ಬರ್ಕೊಳ್ಳಿ, ಈ ಫಾರ್ಮುಲಾ ಇದೆಯಲ್ಲ, ಈ ಫಾರ್ಮುಲಾ ಬರ್ಕೊಂಡು ಇದೆಯಲ್ಲ ಸಿ ಜಾಗಕ್ಕೆ ಇದನ್ನು ಸಬ್ಸ್ಟಿಟ್ಯೂಟ್ ಮಾಡಿ, ಸಿ ಜಾಗಕ್ಕೆ ಇದನ್ನು ಸಬ್ಸ್ಟಿಟ್ಯೂಟ್ ಮಾಡಿ. ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ನಾವು ಕೆಲ್ವಿನಿಂದ ಫ್ಯಾರನೀಟ್ ಆಯಿತಾ, ಕೆಲ್ವಿನಿಂದ ಫ್ಯಾರನೀಟ್ ಏನಾರ ಕೊಟ್ಟರೆ ಕನ್ವರ್ಷನ್ ಈಸಿಯಾಗಿ ಮಾಡ್ಬೋದು ಆಯಿತಾ. ಈ ಚಾಪ್ಟರ್ ಮೇಲೆ ಟೆಂಪ್ರೇಚರ್ ಅಥವಾ ತಾಪಮಾನ ಈ ಚಾಪ್ಟರ್ ಮೇಲೆ ಯಾವುದೇ ಕ್ವಶನ್ ಕನ್ವರ್ಷನ್ ಕೊಟ್ಟರು ಆಯಿತಾ, ಒಂದು ಡಿಗ್ರಿಯಿಂದ ಸೆಲ್ಸಿಯಸ್, ಸೆಲ್ಸಿಯಸ್ಸಿಂದ ಫ್ಯಾರನೀಟು, ಫ್ಯಾರನೀಟಿಂದ ಕೆಲ್ವಿನ್, ಈ ರೀತಿ ಯಾವುದೇ ರೀತಿ ಕನ್ವರ್ಷನ್ ಕೊಟ್ಟರು ನೀವು ಇವೆರಡು ಫಾರ್ಮುಲಾ ನೆನ್ಪಿಟ್ಕೊಳ್ಳಿ. ಇವೆರಡು ಫಾರ್ಮುಲಾ ನೆನ್ಪಿಟ್ಕೊಂಡಿದ್ರೆ ಯಾವುದೇ ರೀತಿ ಪ್ರಾಬ್ಲಮ್ ಬಂದರೂ ಸಾಲ್ವ್ ಮಾಡ್ಬೋದು ಆಯಿತಾ. ಅದಕ್ಕೆ ಏನು ಮಾಡಿ ಅಂದರೆ ಸಾಮಾನ್ಯವಾಗಿ ನೀವು ಯಾವುದೇ ಕ್ವಶನ್ ಸಾಲ್ವ್ ಮಾಡೋಕ್ಕೆ ಮೊದಲೇ ಇವೆರಡು ಫಾರ್ಮುಲಾ ಬರೆದಿಟ್ಕೊಬಿಡಿ, ಇವೆರಡು ಫಾರ್ಮುಲಾ ಮೇಲ್ಗಡೆ ಬರೆದಿಟ್ಕೊಬಿಡಿ ಆಯಿತಾ. ಕ್ವಶನಲ್ಲಿ ಏನು ಕೊಟ್ಟಿದ್ದಾರೆ ಅದನ್ನು ಸಬ್ಸ್ಟಿಟ್ಯೂಟ್ ಮಾಡಿ, ಏನು ಕೊಟ್ಟಿಲ್ಲ ಅದನ್ನು ಈಸಿಯಾಗಿ ಫೈಂಡ್ ಔಟ್ ಮಾಡಿ. ಫಸ್ಟ್ ಕ್ವಶನ್ ನೋಡಿ, ಫಸ್ಟ್ ಕ್ವಶನ್ ಏನು ಕೇಳಿದ್ದಾನೆ ಅಂದರೆ ನೀರಿನ ಘನೀಕರಿಸುವ ಬಿಂದು, ಇಂಗ್ಲೀಷಲ್ಲಿ freezing point of water in Celsius ಕೇಳಿದ್ದಾನೆ ಆಯಿತಾ. ಇನ್ ಸೆಲ್ಸಿಯಸ್ಸಲ್ಲಿ ಕೇಳಿರೋದು, ಸೆಲ್ಸಿಯಸ್ಸಲ್ಲಿ ಎಷ್ಟಿದೆ ವಾಟರ್ದು ಫ್ರೀಸಿಂಗ್ ಪಾಯಿಂಟ್ ಎಷ್ಟಿರುತ್ತೆ, ಝೀರೋ ಡಿಗ್ರಿ ಇರುತ್ತೆ ಆಯಿತಾ. ಅಕಸ್ಮಾತ್ ಅವನೇನಾರ ಫ್ಯಾರನೀಟಲ್ಲಿ ಕೇಳಿದರೆ ಅದು ಫ್ಯಾರನೀಟಲ್ಲಿ ಕೇಳಿದ್ರೆ thirty two thirty two degree Fahrenheit ಅಂತ ಹೇಳ್ಬೋದು. ಇನ್ ಕೇಸ್ ಅವನೇನಾರ ಕೆಲ್ವಿನಲ್ಲಿ ಕೇಳಿದ್ರೆ two seventy three point two kelvin ಅಂತ ಹೇಳ್ಬೋದು ಆಯಿತಾ. ಇದು ವಾಟರ್ದು ಫ್ರೀಸಿಂಗ್ ಪಾಯಿಂಟ್ ಅಥವಾ ಕನ್ನಡದಲ್ಲಿ ಘನೀಕರಿಸುವ ಬಿಂದು.
ಸೆಲ್ಸಿಯಸ್ ಆದರೆ ಝೀರೋ ಡಿಗ್ರಿ ಸೆಲ್ಸಿಯಸ್, ಫ್ಯಾರನೀಟ್ ಆದರೆ thirty two degree Fahrenheit, Kelvin ಆದರೆ two seventy three point two Kelvin ಅಂತ ಇರುತ್ತೆ. ಆಯಿತಾ? ಆನ್ಸರ್ ಏನಾಗುತ್ತೆ? ಆನ್ಸರ್ ಎ ಅಂತ ಮಾರ್ಕ್ ಮಾಡಿ. Answer A. Question number two ನೋಡಿ. ಕ್ವಶನ್ ನಂಬರ್ ಟೂ ಅಲ್ಲಿ ಏನು ಕೇಳಿದ್ದಾರೆ ಅಂದರೆ ತಾಪಮಾನವನ್ನು ಅಳೆಯಲು ಬಳಸುವ ಉಪಕರಣ ಯಾವುದು ಅಂತ. ಕನ್ನಡದಲ್ಲಿ what is the name of the instrument used to measure temperature? Temperature ಯಾವುದರಿಂದ ಮೆಜರ್ ಮಾಡ್ತಾರೆ? ಟೆಂಪ್ರೇಚರ್ನ ಥರ್ಮೋಮೀಟರ್ ಯೂಸ್ ಮಾಡಿ ಮೆಜರ್ ಮಾಡ್ತಾರೆ. ಆನ್ಸರ್ ಏನಾಗುತ್ತೆ? ಆನ್ಸರ್ ಸಿ ಆಗುತ್ತೆ. ಆನ್ಸರ್ ಸಿ ಥರ್ಮೋಮೀಟರ್. ಆಯಿತಾ? Answer C thermometer. Question number three ನೋಡಿ. ಕ್ವಶನ್ ನಂಬರ್ ತ್ರೀಯಲ್ಲಿ ಏನು ಕೇಳಿದ್ದಾನೆ ಅಂದರೆ ಫಾರ್ಟಿ ಡಿಗ್ರಿ ಸೆಲ್ಸಿಯಸ್ ಕೊಟ್ಟಿದ್ದಾನೆ. ಫಾರ್ಟಿ ಡಿಗ್ರಿ ಸೆಲ್ಸಿಯಸ್ ಕೊಟ್ಬಿಟ್ಟು ಅದನ್ನು ಕೆಲ್ವಿನಲ್ಲಿ ಬರೀರಿ ಅಂತ ಹೇಳಿದ್ದಾನೆ. ಆಯಿತಾ? ಯಾವ ಫಾರ್ಮುಲಾ ಯೂಸ್ ಮಾಡ್ತಾರೆ ಎರಡರಲ್ಲಿ? ನೋಡಿ, ಕೆಲ್ವಿನ್ನು ಮತ್ತು ಸೆಲ್ಸಿಯಸ್ ಈ ಫಾರ್ಮುಲಾ ಯೂಸ್ ಮಾಡಿ. ಆಯಿತಾ? ಏನಿದೆ formula? C is equal to K minus two seventy three point one five ಇದೆ. ಆಯಿತಾ? ಫಾರ್ಟಿ ಡಿಗ್ರಿ ಸೆಲ್ಸಿಯಸ್ ಕೊಟ್ಟಿದ್ದಾನೆ. ಸೊ ಈ ಜಾಗದಲ್ಲಿ ಬರ್ಕೊಳ್ಳಿ, forty degree is equal to K minus two seventy three point one five ಅಂತ ಬರ್ಕೊಳ್ಳಿ. ಇದನ್ನು ಈ ಕಡೆ ತೊಗೊಬನ್ನಿ, ಅದೇನಾಗುತ್ತೆ? Forty plus two seventy three point one five is equal to K ಆಗುತ್ತೆ. ಆಯಿತಾ? ಇದನ್ನು ಆ್ಯಡ್ ಮಾಡಿ, ಆ್ಯಡ್ ಮಾಡಿದ್ರೆ ಏನು ಬರುತ್ತೆ? Three one three point one five ಬರುತ್ತೆ. ಆಯಿತಾ? ಆಯಿತಾ? ಆನ್ಸರ್ ಏನು ಬರುತ್ತೆ? ಆನ್ಸರ್ ಎ ಬರುತ್ತೆ. ಇದರ ಅರ್ಥ forty degree Celsius is equal to three one three point one five Kelvin ಅಂತ. ಆಯಿತಾ? ಇದರ ಅರ್ಥ ಇದು forty degree equal to three one three point one five Kelvin ಅಂತ ಹೇಳ್ಬೋದು. ಕ್ವಶನ್ ನಂಬರ್ ಫೋರ್ ನೋಡಿ. ಕ್ವಶನ್ ನಂಬರ್ ಫೋರಲ್ಲಿ ಏನು ಕೊಟ್ಟಿದ್ದಾನೆ ಅಂದರೆ two ninety three point one five Kelvin ಕೊಟ್ಬಿಟ್ಟು ಕೆಲ್ವಿನ್ ಕೊಟ್ಬಿಟ್ಟು ಅದನ್ನು ಸೆಲ್ಸಿಯಸ್ ಕನ್ವರ್ಟ್ ಮಾಡಿ ಅಂತ ಕೇಳಿದ್ದಾನೆ. ಆಯಿತಾ? ಯಾವ ಫಾರ್ಮುಲಾ ಯೂಸ್ ಮಾಡ್ತೀರಾ ನೋಡಿ, ಕೆ ಮತ್ತು ಸಿ ಇದೆ, ಕೆ ಮತ್ತು ಸಿ ಈ ಫಾರ್ಮುಲಾ ಯೂಸ್ ಮಾಡಿ. ಆಯಿತಾ? ಬರ್ಕೊಳ್ಳಿ ಫಾರ್ಮುಲಾನ. C is equal to K minus two seventy three point one five ಅಂತ ಬರ್ಕೊಳ್ಳಿ. ಆಯಿತಾ? ಕೆ ವ್ಯಾಲ್ಯೂ ಕೊಟ್ಟಿದ್ದಾನೆ. ಆಯಿತಾ? ಕೆಲ್ವಿಂದು ವ್ಯಾಲ್ಯೂ ಕೊಟ್ಟಿದ್ದಾನೆ, ಬರ್ಕೊಳ್ಳಿ. C is equal to two ninety three point one five minus two seventy three point one five ಅಂತ. ಆಯಿತಾ? ಮೈನಸ್ ಮಾಡಿ, ಮೈನಸ್ ಮಾಡಿದ್ರೆ C is equal to twenty degree ಬರುತ್ತೆ. ಆಯಿತಾ? ಆನ್ಸರ್ ಏನು ಬರುತ್ತೆ? ಆನ್ಸರ್ ಸಿ ಬರುತ್ತೆ. ಕ್ವಶನ್ ನಂಬರ್ ಫೈವ್ ನೋಡಿ. ಕ್ವಶನ್ ನಂಬರ್ ಫೈವಲ್ಲಿ ಏನು ಕೊಟ್ಟಿದ್ದಾನೆ ಅಂದರೆ thirty eight degree Celsius, Celsius ಕೊಟ್ಬಿಟ್ಟು ಫ್ಯಾರನೀಟ್ಗೆ ಕನ್ವರ್ಟ್ ಮಾಡಿ ಅಂತ ಕೇಳಿದ್ದಾನೆ. ಆಯಿತಾ? ನೋಡಿ, ಸೇಮ್ ಫಾರ್ಮುಲಾ ಯೂಸ್ ಮಾಡಿ. ಸೆಲ್ಸಿಯಸ್ ಇದೆ, ಫ್ಯಾರನೀಟ್ ಇದೆ, ಸೆಲ್ಸಿಯಸ್ ಫ್ಯಾರನೀಟ್ ಈ ಫಾರ್ಮುಲಾ ಯೂಸ್ ಮಾಡಿ.
Celsius is equal to five by nine F minus thirty two. ಆಯಿತಾ? ಡಿಗ್ರಿ ಕೊಟ್ಟಿದ್ದೇನೆ ತರ್ಟಿ ಏಯ್ಟ್, ಬರ್ಕೊಳ್ಳಿ. Thirty eight is equal to five by nine F minus thirty two. ಆಯಿತಾ? ಸಿಂಪ್ಲಿಫೈ ಮಾಡಿ. ಸಿಂಪ್ಲಿಫೈ ಮಾಡಿದ್ರೆ ಏನಾಗುತ್ತೆ? ತರ್ಟಿ ಏಯ್ಟ್ ಇದು ಈ ಕಡೆ ಬಂದರೆ ಪಲ್ಟಿ ಆಗುತ್ತೆ, ನೈನು ಡಿವೈಡೆಡ್ ಬೈ ಫೈವು, ಇದು ಎಫ್ ಮೈನಸ್ ತರ್ಟಿ ಟು ಬರುತ್ತೆ. ಆಯಿತಾ? ಇದನ್ನು ಸಿಂಪ್ಲಿಫೈ ಮಾಡಿದ್ರೆ ನಮಗೆ sixty eight point four equal to F minus thirty two ಬರುತ್ತೆ. ಆಯಿತಾ? ಮೈನಸ್ ತರ್ಟಿ ಟು ಈ ಕಡೆ ಬಂದರೆ ಪ್ಲಸ್ ತರ್ಟಿ ಟು ಆಗುತ್ತೆ. ಅದನ್ನು ಆ್ಯಡ್ ಮಾಡಿ, ಆ್ಯಡ್ ಮಾಡಿದ್ರೆ ಹಂಡ್ರೆಡ್ ಪಾಯಿಂಟ್ ಫೋರ್ ಬರುತ್ತೆ. ಆಯಿತಾ? ಆನ್ಸರ್ ಏನಾಗುತ್ತೆ? F equal to hundred point four ಬರುತ್ತೆ. ಆನ್ಸರ್ ಏನಾಗುತ್ತೆ? ಆನ್ಸರ್ ಬಿ ಬರುತ್ತೆ. ಕ್ವಶನ್ ನಂಬರ್ ಸಿಕ್ಸ್ ನೋಡಿ. ಕ್ವಶನ್ ನಂಬರ್ ಸಿಕ್ಸಲ್ಲಿ one eighty five degree Fahrenheit ಕೊಟ್ಬಿಟ್ಟು ಫ್ಯಾರನೀಟಿಂದ ಸೆಲ್ಸಿಯಸ್ಗೆ ಕನ್ವರ್ಟ್ ಮಾಡಿ ಅಂತ ಕೇಳಿದ್ದಾನೆ. ಆಯಿತಾ? ಎಫ್ ಮತ್ತು ಸಿ ಇದೆ, ಎಫ್ ಮತ್ತು ಸಿ ಈ ಫಾರ್ಮುಲಾ ಯೂಸ್ ಮಾಡಿ. C equal to five by nine F minus thirty two. ಆಯಿತಾ? ಬರ್ಕೊಳ್ಳಿ. ಫೈವ್ ಬೈ ನೈನ್ ಎಫ್ ಅಂದರೆ ಎಷ್ಟು? ಎಫ್ ಅಂದರೆ one eighty five minus thirty two. Next five by nine into one eighty ಫೈವಲ್ಲಿ thirty two minus ಮಾಡಿದ್ರೆ ಎಷ್ಟು ಬರುತ್ತೆ? ಒನ್ ಫಿಫ್ಟಿ ತ್ರೀ ಬರುತ್ತೆ. ಆಯಿತಾ? ಇದನ್ನು ಸಿಂಪ್ಲಿಫೈ ಮಾಡಿ. ಇದನ್ನು ಸಿಂಪ್ಲಿಫೈ ಮಾಡಿದ್ರೆ ಏನು ಬರುತ್ತೆ? ಏಯ್ಟಿ ಫೈವ್ ಡಿಗ್ರಿ ಬರುತ್ತೆ. ಏಯ್ಟಿ ಫೈವ್ ಡಿಗ್ರಿ ಸೆಲ್ಸಿಯಸ್ ಬರುತ್ತೆ. ಆಯಿತಾ? ಆನ್ಸರ್ ಏನಾಗುತ್ತೆ? ಆನ್ಸರ್ ಆನ್ಸರ್ ಡಿ ಬರುತ್ತೆ. ಕ್ವಶನ್ ನಂಬರ್ ಸೆವೆನ್ ನೋಡಿ. ಕ್ವಶನ್ ನಂಬರ್ ಸೆವೆನಲ್ಲಿ ಏನು ಕೇಳಿದ್ದಾನೆ ಅಂದರೆ ಸೆವೆಂಟಿ ಸೆವೆನ್ ಡಿಗ್ರಿ ಫ್ಯಾರನೀಟ್ ಕೊಟ್ಬಿಟ್ಟು ಫ್ಯಾರನೀಟಿಂದ ಕೆಲ್ವಿನ್ಗೆ ಕನ್ವರ್ಟ್ ಮಾಡಿ ಅಂತ ಕೇಳಿದ್ದಾನೆ. ಆಯಿತಾ? ಕೆಲ್ವಿನ್ ಎಲ್ಲಿದೆ? ಇಲ್ಲಿದೆ. ಈ ಫಾರ್ಮುಲಾ ಯೂಸ್ ಮಾಡಿ. ಆಯಿತಾ? ಈ ಫಾರ್ಮುಲಾ ಆ್ಯಸ್ it is ಬರ್ಕೊಳ್ಳಿ. ಬರ್ಕೊಂಡು ಏನು ಮಾಡಿ ನೋಡಿ, ಇನ್ನೊಂದು ಸಲ ಬರ್ಕೋತಾ ಇದ್ದೀನಿ. C is equal to K minus two seventy three point one five. ಇನ್ನೊಂದು ಸಲ ಬರ್ಕೋತಾ ಇದ್ದೀನಿ. ಬರ್ಕೊಂಡು ಏನು ಮಾಡಿ, ಫ್ಯಾರನೀಟು ಕೆಲ್ವಿನ್ ಇರಬೇಕು. ಆಯಿತಾ? ಸಿ ಜಾಗಕ್ಕೆ ಏನು ಮಾಡಿ, ಇದನ್ನು ಸಬ್ಸ್ಟಿಟ್ಯೂಟ್ ಮಾಡಿ. ಆಯಿತಾ? ಸಿ ಜಾಗಕ್ಕೆ five by nine into F minus thirty two substitute ಮಾಡಿ. ನಾನು ಮಾಡ್ತಾ ಇದ್ದೀನಿ ನೋಡಿ. Five by nine F minus thirty two that is equal to K minus two seventy three point one five. ಆಯಿತಾ? ಈಗ ಸಬ್ಸ್ಟಿಟ್ಯೂಟ್ ಮಾಡಿಬಿಟ್ಟು ಆನ್ಸರ್ನ ಫೈಂಡ್ ಔಟ್ ಮಾಡಿ. ಸೆವೆಂಟಿ ಸೆವೆನ್ ಡಿಗ್ರಿ ಫ್ಯಾರನೀಟ್ ಎಲ್ಲಿದೆ? ಫ್ಯಾರನೀಟ್ ಇಲ್ಲ ಹಾಕೊಳ್ಳಿ. ಫೈವ್ ಬೈ ನೈನ್ ಎಫ್ ಅಂದರೆ seventy seven degree Fahrenheit, seventy seven minus thirty two that is equal to K minus two seventy three point one five. ಆಯಿತಾ? ಇದ್ಮೇಲೆ ಎಪ್ಪತ್ತೇಳಲ್ಲಿ ಮೂವತ್ತೆರಡು ಕಳೆದ್ರೆ ಏನಾಗುತ್ತೆ? Five by nine into forty five ಆಗುತ್ತೆ. ಇದು ಮೈನಸ್ ಮಾಡಿದ್ರೆ ಫಾರ್ಟಿ ಫೈವ್ ಆಗುತ್ತೆ.
ಇದು K is equal to minus two seventy three point one five ಬರುತ್ತೆ. ಆಯಿತಾ? ಸಿಂಪ್ಲಿಫೈ ಮಾಡಿ. ಒಂಬತ್ತೊಂದ್ಲಿ ಒಂಬತ್ತೈದ್ಲಿ ನಲ್ವತ್ತೈದು, ಐದೈದ್ಲಿ ಇಪ್ಪತ್ತೈದು. Twenty five is equal to K minus two seventy three point one five ಬರುತ್ತೆ. ಆಯಿತಾ? ಇಲ್ಲಿ ನೋಡಿ, minus two seventy three point one five ಈ ಕಡೆ ಬಂದರೆ ಪ್ಲಸ್ ಆಗುತ್ತೆ. ಆಯಿತಾ? ಪ್ಲಸ್ ಪ್ಲಸ್ ಬರ್ಕೋತೀನಿ ಇನ್ನೊಂದು step. Twenty five plus two seventy three point one five that is equal to K ಬರುತ್ತೆ. ಆಯಿತಾ? ಇದನ್ನು ಆ್ಯಡ್ ಮಾಡಿ. ಇದನ್ನು ಆ್ಯಡ್ ಮಾಡೋರು ಏನಾಗುತ್ತೆ? K is equal to two seventy three point one five plus twenty ಫೈವ್ನ add ಮಾಡಿದ್ರೆ ಏನಾಗುತ್ತೆ? Answer two ninety eight point one five ಬರುತ್ತೆ. ಆಯಿತಾ? Answer two ninety eight point one five ಬರುತ್ತೆ. ಅದು ಡಿ ಆಗಿರುತ್ತೆ. ಕ್ವಶನ್ ನಂಬರ್ ಏಯ್ಟ್ ನೋಡಿ. ಕ್ವಶನ್ ನಂಬರ್ ಏಯ್ಟಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ಮುನ್ನೂರ ಹದಿನೈದು ಪಾಯಿಂಟ್ ಒಂದು ಐದು ಕೆಲ್ವಿನಲ್ಲಿ ಕೊಟ್ಬಿಟ್ಟು ಫ್ಯಾರನೀಟ್ಗೆ ಕನ್ವರ್ಟ್ ಮಾಡಿ ಅಂತ ಕೇಳಿದ್ದಾರೆ. ಆಯಿತಾ? ಕೆಲ್ವಿನಿಂದ ಫ್ಯಾರನೀಟ್ಗೆ ಕನ್ವರ್ಟ್ ಮಾಡಬೇಕು. ಅದಕ್ಕೇನು ಮಾಡಿ, ಈ ಫಾರ್ಮುಲಾ ಯೂಸ್ ಮಾಡಿ. ಆಯಿತಾ? ನೋಡಿ, ಈ ಫಾರ್ಮುಲಾ ಪುನಃ ಬರ್ಕೊಳ್ಳಿ. C is equal to K minus two seventy three point one five. ಆಯಿತಾ? ಸಿ ಜಾಗಕ್ಕೆ ಇದನ್ನು ಸಬ್ಸ್ಟಿಟ್ಯೂಟ್ ಮಾಡಿ. ಸಿ ಜಾಗಕ್ಕೆ ಏನು ಹಾಕಿ? Five by nine F minus thirty two that is equal to K minus two seventy three point one five ಅಂತ ಬರ್ಕೊಳ್ಳಿ. ಆಯಿತಾ? ಏನು ಕೊಟ್ಟಿದ್ದಾನೆ ಅದನ್ನು ಸಬ್ಸ್ಟಿಟ್ಯೂಟ್ ಮಾಡಿ. Five by nine F minus thirty two. ಆಯಿತಾ? ಕೆ ವ್ಯಾಲ್ಯೂ ಕೊಟ್ಟಿದ್ದಾನೆ. ಕೆ ವ್ಯಾಲ್ಯೂ ಎಷ್ಟಿದೆ? ಇದು three one five point one five minus two seventy three point one five ಅಂತ ಕೊಟ್ಟು. ಆಯಿತಾ? ಮೈನಸ್ ಮಾಡಿ. ಮೈನಸ್ ಮಾಡಿದ್ರೆ ಏನು ಬರುತ್ತೆ? ಫಾರ್ಟಿ ಟು ಬರುತ್ತೆ. ಈ ಕಡೆ ಆ್ಯಸ್ it is ಬರ್ಕೊಳ್ಳಿ. Five by nine F minus thirty two. ಆಯಿತಾ? ಇದು ಆ ಕಡೆ ಹೋದರೆ ಏನಾಗುತ್ತೆ? ಎಫ್ ಮೈನಸ್ ತರ್ಟಿ ಟು ಅದು ಆ ಕಡೆ ಹೋದರೆ forty two forty two into five by nine ಇದ್ದದ್ದು ನೈನ್ ಬೈ ಫೈವ್ ಆಗುತ್ತೆ. ಆಯಿತಾ? ಎಫ್ ಮೈನಸ್ ತರ್ಟಿ ಟು ಇದನ್ನು ಸಿಂಪ್ಲಿಫೈ ಮಾಡಿ. ಸಿಂಪ್ಲಿಫೈ ಮಾಡಿದ್ರೆ ಏನಾಗುತ್ತೆ? ಸೆವೆಂಟಿ ಫೈವ್ ಪಾಯಿಂಟ್ ಸಿಕ್ಸ್ ಬರುತ್ತೆ. ಸಿಂಪ್ಲಿಫೈ ಮಾಡಿದ್ರೆ ಸೆವೆಂಟಿ ಫೈವ್ ಪಾಯಿಂಟ್ ಸಿಕ್ಸ್ ಬರುತ್ತೆ. ನೋಡಿ, ಎಫ್ ತರ್ಟಿ ಟು ಆ ಕಡೆ ಹೋದರೆ ಏನಾಗುತ್ತೆ? Seventy five point six plus thirty two ಆಗುತ್ತೆ. ಆಯಿತಾ? ಇವೆರಡನ್ನೂ ಆ್ಯಡ್ ಮಾಡಿ. ಇವೆರಡನ್ನೂ ಆ್ಯಡ್ ಮಾಡಿದ್ರೆ one zero seven point six ಬರುತ್ತೆ. ಆಯಿತಾ? ಆನ್ಸರ್ ಏನು ಬರುತ್ತೆ? One zero seven point six Fahren degree Fahrenheit ಬರುತ್ತೆ. ಆಯಿತಾ? ಆನ್ಸರ್ ಏನು ಬರುತ್ತೆ? Answer D. Question number nine ನೋಡಿ. ಕ್ವಶನ್ ನಂಬರ್ ನೈನಲ್ಲಿ ನೂರ ಮೂವತ್ತೊಂದು ಡಿಗ್ರಿ ಫ್ಯಾರನೀಟ್ನ ಫ್ಯಾರನೀಟಿಂದ ಸೆಲ್ಸಿಯಸ್ಗೆ ಕನ್ವರ್ಟ್ ಮಾಡಿ ಅಂತ ಕೇಳಿದ್ದಾರೆ. ಆಯಿತಾ? ಎಫ್ ಮತ್ತು ಸಿ, ಎಫ್ ಮತ್ತು ಸಿ ಈ ಫಾರ್ಮುಲಾ ಯೂಸ್ ಮಾಡಿ. ಪುನಃ ಫಾರ್ಮುಲಾ ಬರ್ಕೊಳ್ಳಿ. Five by nine F minus thirty two ಆಯಿತಾ? ಫೈವ್ ಬೈ ನೈನ್ ಎಫ್ ಅಂದರೆ one thirty one minus thirty two ಆಯಿತಾ? ಫೈವ್ ಬೈ ನೈನ್ ನೂರ ಮೂವತ್ತೊಂದರಲ್ಲಿ ಮೂವತ್ತೆರಡು ಕಳೆದ್ರೆ ನೈಂಟಿ ನೈನ್ ಬರುತ್ತೆ ಆಯಿತಾ? ಒಂಬತ್ತೊಂದಲಿ ಒಂಬತ್ತು ಹನ್ನೊಂದು ಹನ್ನೊಂದು ಐದಲಿ ಐವತ್ತೈದು ಬರುತ್ತೆ, ಐವತ್ತೈದು ಡಿಗ್ರಿ ಸೆಲ್ಸಿಯಸ್ ಬರುತ್ತೆ ಆಯಿತಾ? C is equal to fifty five degree Celsius ಬರುತ್ತೆ. ಆನ್ಸರ್ ಏನಾಗುತ್ತೆ? ಆನ್ಸರ್ ಬಿ ಆಗಿರುತ್ತೆ. ಕ್ವಶನ್ ನಂಬರ್ ಟೆನ್ ನೋಡಿ. ಕ್ವಶನ್ ನಂಬರ್ ಟೆನ್ನಲ್ಲಿ ಏನು ಕೇಳಿದ್ದಾರೆ ಅಂದರೆ ಟೂ ಹಂಡ್ರೆಡ್ ಡಿಗ್ರಿ ಫ್ಯಾರನೀಟ್ನ ಸೆಲ್ಸಿಯಸ್ ಆಗಿ ಕನ್ವರ್ಟ್ ಮಾಡಿ ಅಂತ ಕೇಳಿದ್ದಾರೆ. ಈ ಕ್ವಶನ್ನ ಎರಡು ಸಾವಿರದ ಹದಿನೆಂಟನೇ ಇಸ್ವಿ ಕ್ವಶನ್ ಪೇಪರ್ಲಿ ಕೇಳಿದರು ಆಯಿತಾ? ಸೇಮ್ ಫಾರ್ಮುಲಾ ಯೂಸ್ ಮಾಡಿ. ಸಿ is equal to ಏನಾಗುತ್ತೆ ಇದು ಫೈವ್ ಬೈ ನೈನ್ ಆಯಿತಾ? Five by nine F minus thirty two five by nine F ಅಂದರೆ ಎಷ್ಟು? ಎಫ್ ಅಂದರೆ ಇಲ್ಲೇ ಕೊಟ್ಟಿದ್ದಾನೆ two hundred minus thirty two ಆಯಿತಾ? ಇದೇನಾಗುತ್ತೆ ಫೈವ್ ಬೈ ನೈನ್ ಟೂ ಹಂಡ್ರೆಡಲ್ಲಿ ತರ್ಟಿ ಟೂ ಕಳೆದ್ರೆ ಒನ್ ಸಿಕ್ಸ್ಟಿ ಏಯ್ಟ್ ಬರುತ್ತೆ ಆಯಿತಾ? ಇದನ್ನು ಸಿಂಪ್ಲಿಫೈ ಮಾಡಿ, ಇದನ್ನು ಸಿಂಪ್ಲಿಫೈ ಮಾಡಿದ್ರೆ ಏನು ಬರುತ್ತೆ? Ninety three point three degree Celsius ಬರುತ್ತೆ. ಆನ್ಸರ್ ಏನಾಗುತ್ತೆ? ಆನ್ಸರ್ ಬಿ ಬರುತ್ತೆ.